ಪಾರಂಪರಿಕ ಗೆಡ್ಡೆಗೆಣಸು ಬೆಳೆಯನ್ನು ಪಹಣಿ ಪತ್ರಿಕೆಯಲ್ಲಿ ದಾಖಲಿಸಲು ಅವಕಾಶ, ಜೋಯಿಡಾದಲ್ಲಿ ಹರ್ಷ. ಈ ವರ್ಷದಿಂದ ಪಾರಂಪರಿಕ ಗೆಡ್ಡೆಗೆಣಸು ಬೆಳೆಯನ್ನು ಪಹಣಿ ಪತ್ರಿಕೆಯಲ್ಲಿ ದಾಖಲಿಸಲು ಅವಕಾಶ ಕಲ್ಪಿಸಿಕೊಟ್ಟಿರುವುದಕ್ಕೆ ಜೋಯಿಡಾದಲ್ಲಿ ಹರ್ಷ ವ್ಯಕ್ತವಾಗಿದೆ. ಈ ಬಗ್ಗೆ ಇಂದು ಶನಿವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ಜೋಯಿಡಾದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜೋಯಿಡಾ ತಾಲೂಕು ಕುಣಬಿ ಸಮಾಜದ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಪ್ರೇಮಾನಂದ್ ವೆಳಿಪ್, ಗೆಡ್ಡೆಗೆಣಸು ಬೆಳೆಗಾರರ ಸಂಘದ ಅಧ್ಯಕ್ಷರಾದ ವಿಷ್ಣು ಡೇರೇಕರ್, ಕಾಳಿ ಪ್ರವಾಸೋದ್ಯಮ ಸಂಸ್ಥೆಯ ಅಧ್ಯಕ್ಷರಾದ ವಿನಯ್ ದೇಸಾಯಿ, ಕಾಳಿ ರೈತ ಉತ್ಪಾದಕ ಕಂಪನಿಯ ನಿರ್ದೇಶಕರಾದ ಶಾಂತಾರಾಮ್ ಕಾಮತ್, ಡಾಕ್ಟರ್ ಜಯಾನಂದ್ ಡೇರೇಕರ್, ಅಜಿತ್ ಮಿರಾಶಿ ಅವರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಜೋಯಿಡಾ ತಾಲೂಕಿನ ಎಲ್ಲ ರೈತ ಬಾಂಧವರು ಪಾರಂಪರಿಕ ಗೆಡ್ಡೆಗೆಣಸು ಬೆಳೆ ಬೆಳೆಯುವುದನ್ನು ಪಹಣಿ ಪತ್ರಿಕೆಯಲ್ಲಿ ತಪ್ಪದೇ ದಾಖಲಿಸಿಕೊಳ್ಳಬೇಕು. ಈ ವರ್ಷ ಜೋಯಿಡಾದಲ್ಲಿ ನಡೆದ ಗೆಡ್ಡೆಗೆಣಸು ಮೇಳದಲ್ಲಿ ಕೊಟ್ಟ ಮನವಿಗೆ ರಾಜ್ಯ ಸರ್ಕಾರ ಸ್ಪಂದಿಸಿರುವುದು ತಾಲೂಕಿನ ರೈತ ಸಮುದಾಯಕ್ಕೆ ನೀಡಿದ ಬಹುದೊಡ್ಡ ಗೌರವವಾಗಿದೆ ಎಂದರು. ಗೆಡ್ಡೆಗೆಣಸು ಬೆಳೆಗಳಿಗೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಯೋಜನೆಯನ್ನು ರೂಪಿಸಲು, ಬೆಳೆ ವಿಮೆ ಸೌಲಭ್ಯವನ್ನು ಪಡೆಯಲು, ಬೆಳೆ ಹಾನಿ ಪರಿಹಾರವನ್ನು ಪಡೆಯಲು ಪಹಣಿ ಪತ್ರಿಕೆಯಲ್ಲಿ ಗೆಡ್ಡೆಗೆಣಸು ಬೆಳೆಗಳ ದಾಖಲೀಕರಣ ಅವಶ್ಯಕವಾಗಿರುವುದರಿಂದ ಎಲ್ಲ ಬೆಳೆಗಾರರು ತಮ್ಮ ಕ್ಷೇತ್ರವನ್ನು ಬೆಳೆ ಸಮೀಕ್ಷೆ ಸಮಯದಲ್ಲಿ ತಪ್ಪದೇ ದಾಖಲಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ವಿನಂತಿಸಿದ್ದಾರೆ.
ಜೋಯಿಡಾದಲ್ಲಿ ನಡೆದ ಗೆಡ್ಡೆಗೆಣಸು ಮೇಳದ ಸಂದರ್ಭದಲ್ಲಿ ತಾಲೂಕಾ ಕುಣಬಿ ಸಮಾಜ ಅಭಿವೃದ್ಧಿ ಸಂಘ, ಗೆಡ್ಡೆಗೆಣಸು ಬೆಳೆಗಾರರ ಸಂಘ, ಕಾಳಿ ರೈತ ಉತ್ಪಾದಕ ಕಂಪನಿ ಹಾಗೂ ಕಾಳಿ ಪರಿಸರ ಪ್ರವಾಸೋದ್ಯಮ ಸಂಸ್ಥೆ, ಈ ಸಂಘಟನೆಗಳ ಮೂಲಕ ಮಾನ್ಯ ಸಂಸದರಾದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಮಾನ್ಯ ಸ್ಥಳೀಯ ಶಾಸಕರಾದ ಶ್ರೀ ಆರ್.ವಿ. ದೇಶಪಾಂಡೆ ಸಾಹೇಬರಲ್ಲಿ ನಾವು ಗೆಡ್ಡೆಗೆಣಸುಗಳ ಬಗ್ಗೆ ಮನವಿ ಮಾಡಿಕೊಂಡಂತೆ ಅವರು ಈ ವರ್ಷದಿಂದ ಗೆಡ್ಡೆಗೆಣಸು ಬೆಳೆಗಳನ್ನು ನಮ್ಮ ಪಹಣಿ ಪತ್ರಿಕೆಯಲ್ಲಿ ದಾಖಲಿಸಲು ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕಾಗಿ ಅವರಿಗೆಲ್ಲ ಈ ಸಂಘಟನೆಗಳ ಪರವಾಗಿ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಈ ಕಾರ್ಯಕ್ಕೆ ಸ್ಪಂದಿಸಿದ ಎಲ್ಲ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಇವರ ಸಿಬ್ಬಂದಿ ಹಾಗೂ ವಿಜ್ಞಾನಿಗಳಿಗೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದೆ ಎಲ್ಲ ಬೆಳೆಗಾರರು ತಮ್ಮ ತಮ್ಮ ಕ್ಷೇತ್ರಕ್ಕೆ ಸರ್ವೆಗೆ ಬಂದಾಗ ಎಲ್ಲರೂ ಈ ಬೆಳೆಗಳನ್ನು, ಗೆಡ್ಡೆಗೆಣಸು ಬೆಳೆಗಳನ್ನು ಅದರಲ್ಲಿ ದಾಖಲೆ ಮಾಡಬೇಕು ಅಂತ ಅವರಿಗೂ ಕೇಳಿಕೊಳ್ತಾ ಇದ್ದೇವೆ. ಇನ್ನು ಮುಂದೆ ನೀತಿ ಆಯೋಗದಂತೆ ಇದು ಗೆಡ್ಡೆಗೆಣಸು ಬೆಳೆಗಳನ್ನು ಒಂದು ಲೀಡ್ ಕ್ರಾಪ್ ಅಂತ ತಗೊಂಡಿದ್ದಾರೆ joida ತಾಲೂಕಿಗೆ. ಅದೇ ರೀತಿ ಸರ್ಕಾರದ ಮಟ್ಟದಲ್ಲಿ ಯಾವುದೋ ಈ ಬೆಳೆಗೆ ಮುಂದೆ ಸಹಕಾರಿಯಾಗಲಿ, ಬೇರೆ ಬೇರೆ ಮಾಧ್ಯಮದಿಂದ ಇದರ ಮೌಲ್ಯವರ್ಧನೆಗಾಗಿ ಯಾವುದೇ ಒಂದು ಯೋಜನೆ ಹಾಕೋಬೇಕು ಅಂದ್ರೆ ಅದು ಗೆಡ್ಡೆಗೆಣಸು ಬೆಳೆಗಳೆಲ್ಲ ನಮ್ಮ ಪಹಣಿ ಪತ್ರಿಕೆಯಲ್ಲಿ ದಾಖಲಾಗಬೇಕು. ಆ ದೃಷ್ಟಿಯಿಂದ ರೈತರು ಮುತುವರ್ಜಿ ವಹಿಸಿ ತಮ್ಮ ತಮ್ಮ ಬೆಳೆಗಳನ್ನು, ಅದು 1 ಗುಂಟೆ ಇರಲಿ, ಒಂದೆರಡು ಗುಂಟೆ ಇರಲಿ, ಕಡಿಮೆ ಕ್ಷೇತ್ರ ಇದೆ ಅಂತ ಯಾವುದೇ ದುರ್ಲಕ್ಷ್ಯ ಮಾಡದೆ ಪ್ರತಿಯೊಂದು RTCಯಲ್ಲೂ ಕೂಡ ಇದು ದಾಖಲೆ ಆಗಬೇಕು. ಆ ರೀತಿ ಎಲ್ಲರೂ ರೈತರು ಕ್ರಮ ಕೈಗೊಳ್ಳಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಧನ್ಯವಾದ.